ನಮಸ್ಕಾರ ಸ್ನೇಹಿತರೆ, ಪಂದ್ಯ ಗೆಲ್ಲಿಸಿದ super raid Bengaluru Bulls versus Bengal Warriors ನಡುವಿನ ರೋಚಕ ಪಂದ್ಯ ಅಂತ್ಯವಾಗಿದೆ. ಹ್ಯಾಟ್ರಿಕ್ ಗೆಲುವು ನಮ್ಮ ಬುಲ್ಸ್ ತಂಡ ಇಲ್ಲಿ ಸಾಧಿಸಿತು. ಇದೇ ಥರ ಆ ಒಂದು ಗೆಲುವಿಗೆ ಈ ಒಂದು ಸೂಪರ್ ರೈಡ್ ಕಾರಣ ಅಂತಲೇ ನಾವು ಹೇಳ್ಬೋದು. ಅಂದರೆ ಬುಲ್ಸ್ ಗೆಲುವಿಗೆ ಕಾರಣವಾದ ಸೂಪರ್ ರೈಡ್ ಯಾವುದು, ಅಂದರೆ ಏನೆಲ್ಲ ದೊಡ್ಡ ಆಘಾತ ಆಯಿತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಬುಲ್ಸ್ ತಂಡ ಮತ್ತೊಮ್ಮೆ ಹ್ಯಾಟ್ರಿಕ್ ಗೆಲುವು ದಾಖಲಿಸುವ ಮುಖಾಂತರ ಈ ಒಂದು ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಏರಿದೆ. ಅಂದರೆ ಇಲ್ಲಿ ಟಾಪ್ ಫೋರ್ನಲ್ಲಿ ಬುಲ್ಸ್ ತಂಡ ಮೊಟ್ಟ ಮೊದಲ ಬಾರಿಗೆ ಪಿ ಕೆ ಎಲ್ ಸೀಸನ್ ಟ್ವೆಲ್ನಲ್ಲಿ ಕಾಣಿಸಿಕೊಳ್ತು. ಬಟ್ ಪಂದ್ಯದ ಗೆಲುವಿಗೆ ಈ ಒಂದು ಸೂಪರ್ ರೈಡ್ ಕಾರಣ ಅಂತಲೇ ಹೇಳ್ಬೋದು. ಇದರ ಮೊದಲಿಗೆ ನಾವು ಪಾಯಿಂಟ್ಸ್ ಕಡೆ ನೋಡ್ತಾ ಹೋಯಿತು ಅಂದರೆ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ಮೂವತ್ತೆರಡು, ಬುಲ್ಸ್ ನಲವತ್ತ ಮೂರು ಅಂಕ ಗಳಿಸಿದರೆ ಒಂದು ಬುಲ್ಸ್ ಪಂದ್ಯ ಒಂಬತ್ತು ಅಂಕಗಳ ಗೆಲುವನ್ನು ನಾವಿಲ್ಲಿ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ದಾಖಲಿಸಿದ್ವಿ. ರೈಡಿಂಗ್ನಲ್ಲಿ ಬೆಂಗಾಲ್ ವಾರಿಯರ್ಸ್ ಇಪ್ಪತ್ತೊಂದು ಅಂಕ ಗಳಿಸಿಕೊಂಡ್ರೆ ಇಪ್ಪತ್ತಾರು ಅಂಕ ನಮ್ಮ ಬುಲ್ಸ್ ತಂಡ ರೈಡಿಂಗ್ನಲ್ಲಿ ಗಳಿಸಿಕೊಳ್ತು. ಸೂಪರ್ ರೈಡ್ ಬುಲ್ಸ್ ಎರಡು ಸೂಪರ್ ರೈಡ್ ಮಾಡಿದರೆ ಇಲ್ಲಿ ಟ್ಯಾಕಲ್ ಪಾಯಿಂಟ್ ಏಳು ಬೆಂಗಾಲ್ ವಾರಿಯರ್ಸ್ ಮಾಡಿದರೆ ಹದಿಮೂರು ಟ್ಯಾಕಲ್ ಪಾಯಿಂಟ್ ಅನ್ನ ಬುಲ್ಸ್ ತಂಡ ಮಾಡಿತು. ಅಂದರೆ ಎರಡೂ ತಂಡಗಳು ತಲಾ ಒಂದೊಂದು ಬಾರಿ ಆಲ್ಔಟ್ ಆಗಿ ಎರಡು ಅಂಕ ಪಡೆದರೆ ಎರಡೂ ತಂಡಕ್ಕೂ ಎರಡೆರಡು ಅಂಕಗಳು ಇಲ್ಲಿ ಎಕ್ಸ್ಟ್ರಾ ಪಾಯಿಂಟ್ ಆಗಿ ಸಿಕ್ಕುವು. ಬಟ್ ಬುಲ್ಸ್ ತಂಡ ಈ ಒಂದು ಸೂಪರ್ ರೈಡ್ ಇಂದ ಗೆಲುವು ದಾಖಲಿಸಿದೆ. ಗಣೇಶ್ ಅವರು ಕೊನೆಯ ಐದು ಅಂದರೆ ಹದಿನೈದನೇ ನಿಮಿಷದಲ್ಲಿ ಈ ಒಂದು ಸೂಪರ್ ರೈಡ್ ಮಾಡ್ತಾರೆ. ಏಕಾಂಗಿ ಹೋರಾಟ ತಂಡದ ಪರವರು ಕೊಟ್ಟಿದ್ರು. ಒಬ್ಬರೇ ರೈಡರ್ ಇರಬೇಕಾದ್ರೆ ಇಲ್ಲಿ ಗಣೇಶ್ ಅವರು ಒಂದು ಬೋನಸ್ ಜೊತೆಗೆ ಎರಡು ಪಾಯಿಂಟ್ ತಂಡು ಇಲ್ಲಿ ಬುಲ್ಸ್ ತಂಡವನ್ನ ಮತ್ತೊಮ್ಮೆ ಹುಬ್ಬೇರುವಂತೆ ಮಾಡಿದರು. ಇತರ ಬುಲ್ಸ್ಗೆ ಗಣೇಶ್ ಅವರ ಒಂದು ರೈಡ್ ಏನಪ್ಪಾ ಅಂದ್ರೆ ತುಂಬಾ ಮುಖ್ಯ ಆಗಿತ್ತು. ಏನಾದರೂ ಇಲ್ಲಿ ಬುಲ್ಸ್ ಆಲ್ಔಟ್ ಆಗಿತ್ತು ಅಂದ್ರೆ ಈ ಒಂದು ಪಂದ್ಯ ಪಂದ್ಯವೇ ಬುಲ್ಸ್ ತಂಡದಿಂದ ಕೈ ಜಾರುವ ಸಾಧ್ಯತೆ ಇತ್ತು. ಅಂದ್ರೆ ಗಣೇಶ್ ರೈಡಿಂಗ್ ಹೋದಾಗ ಬುಲ್ಸ್ ತಂಡ ಹದಿಮೂರು, ಇನ್ನು ಬೆಂಗಾಲ್ ವಾರಿಯರ್ಸ್ ಹದಿನಾಲ್ಕು ಅಂಕದೊಂದಿಗೆ ಒಂದು ಅಂಕ ಮುನ್ನಡೆಯಿತ್ತು. ಹೀಗಾಗಿ ಆ ಹದಿನೈದನೇ ನಿಮಿಷದಲ್ಲಿ ನಮ್ಮ ಕನ್ನಡಿಗ ಗಣೇಶ್ ಮಾಡಿದ ಆ ಒಂದು ರೈಡ್ ಈಗ ಬುಲ್ಸ್ ಗೆಲ್ಲೋಕೆ ಕಾರಣವಾಯಿತು. ಬಟ್ ಅಲ್ಲಿಂದ ಬುಲ್ಸ್ ಕಮ್ಬ್ಯಾಕ್ ಮಾಡಿ ಬೆಂಗಾಲ್ ವಾರಿಯರ್ಸ್ ತಂಡವನ್ನ ಮತ್ತೊಮ್ಮೆ ಆಲ್ಔಟ್ ಮಾಡಿತು. ಅಂದ್ರೆ ಬುಲ್ಸ್ ತಂಡದ ಪರ Alireza mirazain ಅವರು ಹದಿನೆಂಟು ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ, ಅಂದ್ರೆ ಹದಿನೆಂಟು ಅಂಕ ಗಳಿಸಿಕೊಂಡು ಹನ್ನೆರಡು ರೈಡ್ ಪಾಯಿಂಟ್ ಜೊತೆಗೆ ಒಂದು ಟ್ಯಾಕಲ್, ಐದು ಬೋನಸ್ ಪಾಯಿಂಟ್ ಅನ್ನು ಇವರು ಮಾಡ್ತಾರೆ. ಇನ್ನು ಆಶೀಶ್ ಮಲಿಕ್ ಕೂಡ ಏಳು ಅಂಕ ಗಳಿಸಿಕೊಂಡ್ರೆ ದೀಪಕ್ ಶಂಕರ್ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ಮತ್ತೊಮ್ಮೆ ಹೈಫೈ ಅನ್ನ ಗಳಿಸಿಕೊಂಡ್ರು. ಅಂದ್ರೆ ಆರು ಟ್ಯಾಕಲ್ ಪಾಯಿಂಟ್ ಇವ್ರ ಕಡೆ ಬಂದ್ರೆ ಇನ್ನು Ganesh hanumantgol ಅವರು ಐದು ಪಾಯಿಂಟ್ ಗಳಿಸಿಕೊಂಡ್ರು. ಅಂದ್ರೆ ಮೂರು ರೈಡ್ನಲ್ಲಿ ಇವರು ಎರಡು ಬೋನಸ್ ಮಾಡಿದರು. ಆ ಒಂದು ಸೂಪರ್ ರೈಡಿಂದ ಬುಲ್ಸ್ ಈಗ ಗೆದ್ದಿದೆ. ಇಲ್ಲಿ Alireza mirazain ಕೂಡ ಒಂದು ಟ್ಯಾಕಲ್ ಮಾಡ್ತಾರೆ. ಹೀಗಾಗಿ ಬುಲ್ಸ್ ತಂಡ ಒಂದು ಅದ್ಭುತ ಪ್ರದರ್ಶನದಿಂದ ನಿನ್ನೆಯ ದಿವಸ ಬೆಂಗಾಲ್ ವಾರಿಯರ್ಸ್ ವಿರುದ್ಧ ಗೆದ್ದು ಅಂಕಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಏರಿತು. ಅದೇ ಥರ ಇಲ್ಲಿ ಮತ್ತೊಮ್ಮೆ Alireza mirazain ಕೂಡ ಒಂದು ಸೂಪರ್ ರೈಡ್ ಮಾಡ್ತಾರೆ. ಹೀಗಾಗಿ ಆ ಎರಡು ಸೂಪರ್ ರೈಡ್ ಬುಲ್ಸ್ ಪಂದ್ಯದ ಗತಿಯನ್ನೇ ಬದಲಿಸಿತು. ಕೊನೆಯದಾಗಿ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಒಂದು ದೊಡ್ಡ ಆಘಾತ. ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಅಷ್ಟೇ ಅಲ್ಲ, ಈ ಬಾರಿಯ P K L top raider ಆದ ದೇವಾಂಕ್ ದಲಾಲ್ ಅವರು ಇಂಜುರಿಯಿಂದ ಒಳಗಾದರು. ಕೊನೆಯ ನಾಲ್ಕು ನಿಮಿಷ ಇರುವಾಗ ಇವರನ್ನ ದೀಪಕ್ ಶಂಕರ್ ಅವರು ಟ್ಯಾಕಲ್ ಮಾಡ್ತಾರೆ. ಇನ್ನು ಆ ಕಡೆಯಿಂದ ಬಂದು ಸಂಜಯ್ ದುಲ್ ಅವರು ಕೂಡ ಇವರನ್ನ ಹಿಡಿಯೋಕೆ ಹೋದ್ರು. ಹೀಗಾಗಿ ಅವರಿಗೆ ಗಾಯವಾಗಿ ಮ್ಯಾಟ್ನಿಂದಲೇ ಕೂಡ ಇವರು ಹೊರಗೋದ್ರು. ಇದು ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಒಂದು ದೊಡ್ಡ ಆಘಾತ. ಏಕೆಂದರೆ ಬೆಂಗಾಲ್ ವಾರಿಯರ್ಸ್ ತಂಡಕ್ಕೆ ಏಕಾಂಗಿಯಾಗಿ ರೈಡಿಂಗ್ನಲ್ಲಿ ಅಷ್ಟೊಂದು ರೈಡ್ ಪಾಯಿಂಟ್ ತರೋದು ದೇವಾಂಕ್ ದಲಾಲ್ ಮಾತ್ರ. ಹೀಗಾಗಿ ಅದು ಇಡೀ ಪಿ ಕೆ ಎಲ್ ಸೀಸನ್ ಹೊರಗೋದರೆ ಬೆಂಗಾಲ್ ವಾರಿಯರ್ಸ್ಗೆ ಸಂಕಷ್ಟ ಅಂತೂ ಕಟ್ಟಿಟ್ಟ ಬುತ್ತಿ. ಇದು ಏನಪ್ಪ ಅಂದರೆ ವಿಡಿಯೋ ಪಂದ್ಯ ಗೆಲ್ಲಿಸಿದ ಸೂಪರ್ ರೈಡ್. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. Thank you.